ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾನು ಕುಬೇರ ಲಕ್ಷ್ಮಿ ಪೂಜೆಯನ್ನು ತೋರಿಸ್ಕೊಡ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ ಕುಬೇರ ಲಕ್ಷ್ಮಿ ಪೂಜೆಯನ್ನು ತೋರಿಸಿಕೊಡಿ ಅಂತ ಹೇಳಿ. ಇದಕ್ಕೆ ನಾವು ಐಶ್ವರ್ಯ ಲಕ್ಷ್ಮಿ ರಂಗೋಲಿಯನ್ನು ಹಾಕ್ಕೊಂಡು ನಂತರ kubera rangoli ಯನ್ನು ಹಾಕ್ಕೊಳ್ಬೇಕು. ಈ ರಂಗೋಲಿಯನ್ನು ಹಾಕಿ ಅನುಷ್ಠಾನ ಮಾಡೋದ್ರಿಂದ ನಮ್ಮ ಸಾಲದ ಸಮಸ್ಯೆ ಪರಿಹಾರ ಆಗುತ್ತೆ. ಎಲ್ಲಾದರೂ ನಮ್ಮ ದುಡ್ಡು ಸಿಕ್ಕಾಕೊಂಡಿರುತ್ತೆ, ಅವ್ರು ಕೊಡ್ತಿರೋಲ್ಲ. ಇದನ್ನು ನಾವು ಅನುಷ್ಠಾನ ಪೂರ್ವಕ ಮಾಡಿದಾಗ ನಮಗೆ ಆ ನಮಗೆ ಹೋಗಿರ್ತಕ್ಕಂಥ ದುಡ್ಡು, ಕಳ್ಕೊಂಡಿರ್ತಕ್ಕಂಥದ್ದೆಲ್ಲ ನಮಗೆ ವಾಪಸ್ಸು ಸಿಗತ್ತೆ ಮತ್ತು ನಮಗೆ ವಿಶೇಷ ರೀತಿಯಿಂದ ಧನಾಗಮನ ಆಗತ್ತೆ. ಇದಕ್ಕೆ ನಿದರ್ಶನ ಇದು ನಿಜವಾದ ಕುಬೇರ ಯಂತ್ರ, ಕುಬೇರ ಯಂತ್ರ ಯಂತ್ರ ಮತ್ತು ಲಕ್ಷ್ಮೀ ಯಂತ್ರ. ಇದಕ್ಕೆ ನಿದರ್ಶನ, ಕುಬೇರ ಒಮ್ಮೆ ಲಕ್ಷ್ಮೀನಾರಾಯಣರನ್ನು ಕುರಿತು ತಪಸ್ಸು ಮಾಡ್ತಾನೆ. ಈ ರೀತಿಯಾದಂತಹ ಅಷ್ಟಲಕ್ಷ್ಮಿ ರಂಗೋಲಿಯನ್ನು ಹಾಕಿ ರಂಗೋಲಿಯ ಮಂಡಲದ ಮಧ್ಯದಲ್ಲಿ ಲಕ್ಷ್ಮೀನಾರಾಯಣರನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡಿದಾಗ ಲಕ್ಷ್ಮೀದೇವಿ ಪ್ರಸನ್ನಳಾಗ್ತಾಳೆ. ನಿನಗೆ ಏನು ವರ ಬೇಕು ಕೇಳು ಅಂದಾಗ, ನಾನು ನನಗೆ ನೀನು ಸಂಪತ್ತು ಐಶ್ವರ್ಯ ಏನು ಕೊಟ್ಟಿದ್ಯಾ ಹಾಗೆ ಇದನ್ನು ಪೂಜೆ ಮಾಡ್ತಕ್ಕಂಥ ಭಕ್ತರಿಗೂ ನೀನು ಈ ಐಶ್ವರ್ಯವನ್ನು ದಯಪಾಲಿಸು. ಯಾರು ಈ ರೀತಿಯಾಗಿ ಮಂಡಲವನ್ನು ಹಾಕಿ ಮಂಡಲದಲ್ಲಿ ನಿನ್ನನ್ನು ಪೂಜೆ ಮಾಡ್ತಾರೋ ಅವರಿಗೆ ಸಂಪತ್ತು ಮತ್ತು ಐಶ್ವರ್ಯವನ್ನು ದಯಪಾಲಿಸು ಅಂತ ಹೇಳಿ ಕುಬೇರ ಲಕ್ಷ್ಮೀದೇವಿಯನ್ನು ನಾರಾಯಣರನ್ನು ಪ್ರಾರ್ಥನೆ ಮಾಡ್ತಾನೆ. ಆಗ ಮಹಾಲಕ್ಷ್ಮೀ ದೇವಿ ಪ್ರಸನ್ನಳಾಗಿ ಹೇಳ್ತಾಳೆ, ನೀನು ಭಕ್ತರ ಸಲುವಾಗಿ, ನನ್ನ ಭಕ್ತರ ಸಲುವಾಗಿ ನೀನು ಪ್ರಾರ್ಥನೆ ಮಾಡ್ತಿ ಮಾಡ್ತಿದ್ದೀಯಾ, ಆದ್ದರಿಂದ ನಿನ್ನ ಸಹಿತವಾಗಿ ಯಾರು ಪೂಜೆಯನ್ನು ನನ್ನ ಹೆಸರು ಇಟ್ಕೊಂಡು ಕುಬೇರ ಲಕ್ಷ್ಮಿ ಅಂತ ಹೇಳಿ ಪೂಜೆಯನ್ನು ಮಾಡ್ತಾರೆ ಅವರಿಗೆ ವಿಪುಲವಾದ ಐಶ್ವರ್ಯವನ್ನು ಕೊಡ್ತೀನಿ ಅಂತ ಹೇಳ್ತಾಳೆ. ಹಾಗ ಆಗ ಕುಬೇರ ಆಯಿತು, ಪ್ರಸನ್ನನಾಗಿ ನಿಮ್ಮ ಅನುಗ್ರಹದಿಂದ ನನಗೆ ಸಂತೋಷ ಆಯಿತು ಅಂತ ಹೇಳಿ ಹೋಗ್ತಾನೆ. ಆಗಿನಿಂದ ನಾವು ಈ ರೀತಿಯಾದಂತಹ ಕುಬೇರ ಮತ್ತು ಲಕ್ಷ್ಮೀದೇವಿಯರ ಪೂಜೆಯನ್ನು ಮಾಡುವ ಅನುಷ್ಠಾನಪೂರ್ವಕ ಮಾಡಬೇಕು. ಇದು ನಿಜವಾದ ಕುಬೇರ ಯಂತ್ರ. ಇದು ಈ ಸಂಖ್ಯೆ ಏನಿದೆ ಇದು ಕುಬೇರನ ಸಂಖ್ಯೆ ನಾಲ್ಕು ಒಂಬತ್ತು ಎರಡು ಮೂರು ಐದು ಏಳು ಎಂಟು ಒಂದು ಆರು. ಈ ರೀತಿಯಾಗಿ ನಾವು ಬರ್ಕೊಳ್ಬೇಕು. ಒಂಬತ್ತು ಬಾಕ್ಸಲ್ಲಿ ನಾವು ಈ ಸಂಖ್ಯೆಗಳನ್ನು ಬರ್ಕೊಳ್ಬೇಕು. ನಾಲ್ಕು ಒಂಬತ್ತು ಎರಡು ಮೂರು ಐದು ಏಳು ಎಂಟು ಒಂದು ಆರು. ಇದು ನಿಜವಾದ ಕುಬೇರನ ಯಂತ್ರ ಮತ್ತು ಇದು ಮಹಾಲಕ್ಷ್ಮೀ ದೇವಿಯರ ಯಂತ್ರ. ಶ್ರೀ ಭೂ ದುರ್ಗಾ ಸಮೇತನಾಗಿ ಭಗವಂತ ಇದರಲ್ಲಿ ಇರ್ತಾನೆ ಅಂತ ಹೇಳಿ ನಾವು ಅನುಸಂಧಾನ ಮಾಡಿಕೊಂಡು ಇದಕ್ಕೆ ಮೊದಲು ಪೂಜೆಯನ್ನು ಮಾಡಬೇಕು. ಅರಿಶಿನ ಕುಂಕುಮ ಹೂವಿನಿಂದ ನಾವು ಯಂತ್ರಕ್ಕೆ ಪೂಜೆಯನ್ನು ಮಾಡಿ ಆನಂತರ ನಾವು ಲಕ್ಷ್ಮೀನಾರಾಯಣರ ಅಥವಾ ನಮ್ಮ ಹತ್ರ ಯಾವ ವಿಗ್ರಹ ಇರುತ್ತೆ ಆ ವಿಗ್ರಹವನ್ನು ಮಂಡಲದ ಮಧ್ಯೆ ಇಟ್ಕೊಳ್ಬೇಕು. ನಾನು ಲಕ್ಷ್ಮೀ ವಿಶ್ವಂಭರನ ಮೂರ್ತಿಯನ್ನು ಇಟ್ಕೊಂಡಿದ್ದೀನಿ. ಲಕ್ಷ್ಮೀನಾರಾಯಣರು, ಲಕ್ಷ್ಮೀ ಶ್ರೀನಿವಾಸ ದೇವರು, ಶ್ರೀರಾಮಚಂದ್ರ ದೇವರು ಯಾವುದಾದ್ರೂ ಇಟ್ಕೊಳ್ಬೋದು. ಮತ್ತು ಇದಕ್ಕೆ ಪೂಜೆಯನ್ನು ಮಾಡಿದ ನಂತರ ಕುಬೇರನ ಯಂತ್ರಕ್ಕೆ ಕೂಡ ಪೂಜೆಯನ್ನು ಮಾಡಬೇಕು. ಅರಿಶಿನ, ಕುಂಕುಮ, ಹೂವು, ಗಂಧಾಕ್ಷತೆ, ಗೆಜ್ಜೆ ವಸ್ತ್ರಾದಿಗಳಿಂದ ಪೂಜೆಯನ್ನು ಮಾಡಿ ಧೂಪ ದೀಪ ಹಚ್ಚಿಟ್ಟು ನೈವೇದ್ಯವನ್ನು ಮಾಡಬೇಕು. ನಂತರ ಕುಬೇರನಿಗೂ ಕೂಡ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಬೇಕು. ಕುಬೇರ ಮಂಡಲಕ್ಕೆ ಮೊದಲು ಲಕ್ಷ್ಮೀದೇವಿ ಹೇಳಿದಾಳೆ, ಯಾರು ಕುಬೇರನ ಸಹಿತ ನನ್ನ ಹೆಸರನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ತಾರೆ ಅವರಿಗೆ ನಾನು ವಿಪುಲವಾದ ಐಶ್ವರ್ಯವನ್ನು ಕೊಡ್ತೀನಿ ಅಂತ ಹೇಳಿರೋದ್ರಿಂದ ಇದು ಕುಬೇರ ಯಂತ್ರ. ಕುಬೇರ ಯಂತ್ರಕ್ಕೆ ನಾವು ಭಕ್ತಿಯಿಂದ ಪೂಜೆಯನ್ನು ಮಾಡಿದಾಗ ಖಂಡಿತ ನಮ್ಮ ಎಲ್ಲ ರೀತಿಯ ಸಾಲ ಬಾಧೆಗಳು ಕೂಡ ನಿವಾರಣೆ ಆಗತ್ತೆ. ಕುಬ್ ಮಧ್ಯದಲ್ಲಿ ನಾವು ಒಂದು ಕಾಯಿನನ್ನು ಇಡಬಹುದು. ಕಾಯಿನ್ ಬೆಳ್ಳಿ ಕಾಯಿನ್ ಇದ್ದರೆ ಇಡಿ, ಇಲ್ಲ ಅಂದರೆ ಇದು ಕುಬೇರನ ಒಂದು ಕಾಯಿನ್, ಕುಬೇರಂದು ಬದ್ರಿಯಲ್ಲಿ ಸಿಗತ್ತೆ. ಇದು ಬದ್ರಿನಾರಾಯಣ ಮತ್ತು ಕುಬೇರ ಇರ್ತಕ್ಕಂಥ ಕಾಯಿನ್. ಇದಿದ್ರೆ ಇಡಿ, ಇಲ್ಲ ಅಂದರೆ ಬೆಳ್ಳಿದು ಯಾವುದಾದ್ರೂ ಕಾಯಿನ್ ಇಡಿ. ಅದು ಇಲ್ಲ ಅಂದರೆ ಮಾಮೂಲಿ ಕಾಯಿನ್ನು ಇಡಬಹುದು. ಹಿತ್ತಾಳೆ ಕಾಯಿನ್ ಇಟ್ಟರೆ ಶ್ರೇಷ್ಠ. ಹತ್ತು ರೂಪಾಯಿ ಕಾಯಿನೆಲ್ಲ ಹಿತ್ತಾಳೆದು ಬರುತ್ತಲ್ಲ, ಅದು ಶ್ರೇಷ್ಠ ಸ್ಟೀಲ್ಗಿಂತ. ಇದು ಇಟ್ಟು ಮಧ್ಯದಲ್ಲಿ ಇದಕ್ಕೆ ಅರಿಶಿನ, ಕುಂಕುಮ, ಹೂವು, ಗಂಧಾಕ್ಷತಗಳಿಂದ ಹೀಗೆ ಪೂಜೆಯನ್ನು ಮಾಡಬೇಕು. ನಂತರ ಮಹಾಲಕ್ಷ್ಮೀ ದೇವಿಯರ ಅನುಷ್ಠಾನವನ್ನು ತೋರಿಸಿಕೊಡ್ತೀನಿ. ಇದು ಬೀಜಾಕ್ಷರಗಳಿಂದ ಕೂಡಿರ್ತಕ್ಕಂಥ ಅನುಷ್ಠಾನ. ಇದನ್ನು ನಾವು ಕಾಫಿ ಕುಡಿಯೋಕ್ಕೆ ಮುಂಚೆ ಮಾಡ್ಕೊಳ್ಬೇಕು. ಇದು ತುಂಬ ಪ್ರಬಲವಾದಂತಹ ಮಂತ್ರ. ನಾವು ಕಮಲ ಹೂವಿನಿಂದ, ಬೆಳ್ಳಿಯ ಕಮಲದ ಹೂವಿನಿಂದ ಈ ಮಂತ್ರವನ್ನು ಹೇಳುತ್ತಾ ಲಕ್ಷ್ಮೀದೇವಿಗೆ ಅರ್ಚನೆಯನ್ನು ಮಾಡೋದ್ರಿಂದ ಇನ್ನೂ ವಿಶೇಷವಾಗಿ ಫಲ ಸಿಗುತ್ತೆ. ಬೆಳ್ಳಿ ಹೂವು ಇಲ್ಲ ಅಂದರೆ ಮಾಮೂಲಿ ನಾವು ಮಲ್ಲಿಗೆ ಹೂವು, ಜಾಜಿ ಹೂವು, ಸುಗಂಧ ಭರಿತವಾದಂತಹ ಸಂಪಿಗೆ ಹೂವು, ಇದರಿಂದ ಪೂಜೆಯನ್ನು ಮಾಡಬಹುದು. ಬೆಳ್ಳಿ ಕಮಲದ ಹೂವು ಇದ್ದರೆ ತುಂಬ ಶ್ರೇಷ್ಠ. ಇಲ್ಲದಿದ್ದ ಪಕ್ಷದಲ್ಲಿ ನಾವು ಜಾಜಿ ಪುಷ್ಪಗಳಿಂದ ಪೂಜೆಯನ್ನು ಮಾಡಬಹುದು. ಈಗ ನಾನು ಇದರ ಅನುಷ್ಠಾನವನ್ನು ತೋರಿಸಿಕೊಡ್ತೀನಿ. ಪೂರ್ವಾಭಿಮುಖವಾಗಿ ಕುಳಿತು ಒಂದು ಪಂಚತ್ರ ಉದ್ಧರಣೆಯಲ್ಲಿ ನೀರನ್ನು ಇಟ್ಕೊಂಡು ಒಂದು ಅರ್ಘ್ಯ ಪಾತ್ರೆಯನ್ನು ಇಟ್ಕೊಳ್ಬೇಕು. ಶ್ರೀ ಕುಬೇರಲಕ್ಷ್ಮಿ ಮಂತ್ರ. ಅಸ್ಯ ಶ್ರೀ ಕುಬೇರಲಕ್ಷ್ಮಿ ಮಹಾಮಂತ್ರಸ್ಯ ಭಾರ್ಗವ ಋಷಿ ಅನುಷ್ಟಪ್ ಛಂದಃ ಶ್ರೀ ಕುಬೇರಲಕ್ಷ್ಮೀರ್ದೇವತಾ ಶ್ರೀಂ ಬೀಜಂ ಹ್ರೀಂ ಶಕ್ತಿ ಐಂ ಕೀಲಕಂ ಶ್ರೀ ಕುಬೇರಲಕ್ಷ್ಮಿ ಜಪೆ ಪೂಜೆ ವಿನಿಯೋಗಃ. ಶ್ರೀಂ ಶ್ರೀಂ ಹ್ರೀಂ ಐಂ ಕುಬೇರಲಕ್ಷ್ಮಿ ಕಮಲಧಾರಿಣ್ಯೈ ಧನಾಕರ್ಷಿಣ್ಯೈ ಸ್ವಾಹ. ಇದು ಮೂಲ ಮಂತ್ರ. ಈ ಮಂತ್ರವನ್ನು ಹೇಳಿ ನಾವು ಪೂಜೆಯನ್ನು ಮಾಡಬೇಕು. ಈಗ ಈ ಮಂತ್ರದಿಂದ ಅಂಗನ್ಯಾಸ ಮತ್ತು ಕರನ್ಯಾಸ, ಹೃದಯನ್ಯಾಸಗಳನ್ನು ಮಾಡಿಕೊಳ್ಬೇಕು. ಶ್ರೀಂ ಶ್ರೀಂ ಅಂಗುಷ್ಟಾಭ್ಯಾಂ ನಮಃ, ಈ ಬೆರಳು ಅಂಗುಷ್ಟಾಭ್ಯಾಂ ನಮಃ. ಶ್ರೀಂ ಹ್ರೀಂ ತರ್ಚಿ ತರ್ಜಿನಿಭ್ಯಾಂ ನಮಃ, ಈ ಬೆರಳು ತರ್ಜಿನಿಭ್ಯಾಂ ನಮಃ. ಶ್ರೀಂ ಐಂ ಮಧ್ಯಮಾಭ್ಯಾಂ ನಮಃ. ಶ್ರೀಂ ಕುಬೇರಲಕ್ಷ್ಮಿ ಅನಾಮಿಕಾಭ್ಯಾಂ ನಮಃ. ಶ್ರೀಂ ಕಮಲಧಾರಿಣ್ಯೈ ಕನಿಷ್ಠಕಾಭ್ಯಾಂ ನಮಃ. ಶ್ರೀಂ ಧನಾಕರ್ಷಿಣೈ ಸ್ವಾಹ ಕರತಲ ಪೃಷ್ಠಾಭ್ಯಾಂ ನಮಃ. ನಮ್ಮ ದೇಹವನ್ನೆಲ್ಲ ಒಂದ್ಸಾರಿ ಮುಟ್ಕೊಳ್ಬೇಕು. ನಂತರ ಈ ಮಂತ್ರದಿಂದ ಹೃದಯವನ್ನು ಮುಟ್ಕೊಳ್ಬೇಕು. ಶ್ರೀಂ ಶ್ರೀಂ ಹೃದಯಾಯ ನಮಃ. ಶ್ರೀಂ ಹ್ರೀಂ ಶಿರಸೇ ಸ್ವಾಹ ತಲೆಯನ್ನು ಮುಟ್ಕೊಳ್ಬೇಕು. ಶ್ರೀಂ ಐಂ ಶಿಖಾಯಿ ಔಷಟ್ ತಲೆಯ ಹಿಂಭಾಗವನ್ನು ಮುಟ್ಕೊಳ್ಬೇಕು. ಶ್ರೀಂ ಕುಬೇರಲಕ್ಷ್ಮಿ ಕವಚಾಯು ಹುಂ ಎರಡೂ ಕೈಯಿಂದ ಎರಡು ಭುಜಗಳನ್ನು ಮುಟ್ಕೊಳ್ಬೇಕು. ಶ್ರೀಂ ಕಮಲಧಾರಿಣ್ಯೈ ನೇತ್ರಾಭ್ಯಾವ್ ಔಷಟ್ ಕಣ್ಣುಗಳನ್ನು ಎರಡೂ ಕಣ್ಣುಗಳನ್ನು ಮುಟ್ಕೊಳ್ಬೇಕು. ಶ್ರೀಂ ಧನಾಕರ್ಷಿಣ್ಯೈ ಸ್ವಾಹ ಅಸ್ತ್ರಾಯ ಘಟ್ಟ ಚಪ್ಪಾಳೆಯನ್ನು ತಟ್ಟಬೇಕು. ಇದು ಅಂಗನ್ಯಾಸ ಮತ್ತು ಹೃದಯನ್ಯಾಸ. ಇದನ್ನು ಮಾಡೋದ್ರಿಂದ ನಮ್ಮ ದೇಹ ಎಲ್ಲವೂ ಶುದ್ಧಿಯಾಗತ್ತೆ. ಮಹಾಲಕ್ಷ್ಮೀ ದೇವಿಯರ ಕುಬೇರನ ಅರ್ಚನೆ ಮಾಡಲಿಕ್ಕೆ ದೇಹ ಪರಿಪೂರ್ಣವಾಗಿ ಶುದ್ಧವಾಗತ್ತೆ. ನಂತರ ಮಹಾಲಕ್ಷ್ಮೀ ದೇವಿಯರ ಧ್ಯಾನವನ್ನು ಮಾಡ್ಕೊಳ್ಬೇಕು. ಅಥ ಧ್ಯಾನಂ. ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತ ಭವ ಸರ್ವದಾ ವರದಾಂ ಚ ಶುಭಾಂ ಪದ್ಮದ್ವಯಾಸಕ್ತ ಚತುರ್ಭುಜಾಂ ನಾನಾಭರಣ ದೀಪ್ತಾಂಗೀಂ ಧ್ಯಾಯೇತ್ ಪದ್ಮೋಪ ಪರಿಸ್ಥಿತಾಂ. ಈ ರೀತಿ ಧ್ಯಾನ ಮಂತ್ರವನ್ನು ಹೇಳ್ಕೊಂಡು ಈಗ ನಾನು ತೋರಿಸ್ಕೊಟ್ನಲ್ಲ ಪೂಜೆ, ಈ ರೀತಿಯಾಗಿ ಪಂಚೋಪಚಾರ ಪೂಜೆಯನ್ನು ಮಾಡಬೇಕು. ಅರ್ಘ್ಯ, ಪಾದ್ಯ, ಆಚಮನ, ಹೂವು, ಗನ್ ಗಂಧ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ದೀಪಗಳಿಂದ ಪೂಜೆಯನ್ನು ಮಾಡಿ ಈಗ ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳಿ ಪೂಜೆಯನ್ನು ಮಾಡಬೇಕು. ಅಷ್ಟೋತ್ತರ ಪೂಜೆ. ಈ ರೀತಿಯಾದಂಥ ಹೂವಿದ್ರೆ ಇದರಿಂದ ಮಾಡಿ, ಇಲ್ಲ ಅಂದರೆ ಪತ್ರೆಯಿಂದ ಮಾಡಿ, ಏನೂ ಸಿಗಲಿಲ್ಲ ಅಂದರೆ ಮಂತ್ರಾಕ್ಷತೆಯಿಂದ ಮಾಡಿ. ಭಕ್ತಿಯಿಂದ ಈ ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳಿ ಪ್ರತಿನಿತ್ಯ ಸಂಕಲ್ಪಪೂರ್ವಕ ಅನುಷ್ಠಾನ ಮಾಡೋದ್ರಿಂದ ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಎಲ್ಲಿ ದುಡ್ಡು ಸಿಕ್ಕಾಕೊಂಡಿದ್ರೂ ಆ ದುಡ್ಡು ಧನಾಗಮನ ಆಗೇ ಆಗತ್ತೆ, ಅವರು ವಾಪಸ್ ತಂದು ಕೊಡ್ತಾರೆ. ಶ್ರೀಂ ಶ್ರೀಂ ಹ್ರೀಂ ಐಂ ಕುಬೇರ ಲಕ್ಷ್ಮೈ ಕಮಲಧಾರಿಣ್ಯೈ ಧನಾಕರ್ಷಿಣ್ಯೈ ಸ್ವಾಹ. ಶ್ರೀಂ ಹ್ರೀಂ ಐಂ ಕುಬೇರ ಲಕ್ಷ್ಮೈ ಕಮಲಧಾರಿಣ್ಯೈ ಧನಾಕರ್ಷಿಣ್ಯೈ ಸ್ವಾಹ. ಶ್ರೀಂ ಹ್ರೀಂ ಐಂ ಕುಬೇರಲಕ್ಷ್ಮೈ ಕಮಲಧಾರಿಣ್ಯೈ ಧನಾಕರ್ಷಿಣ್ಯೈ ಸ್ವಾಹ ಅಂತ ಹೇಳಿ ನೂರ ಎಂಟು ಬಾರಿ ಅರ್ಚನೆಯನ್ನು ಮಾಡಬೇಕು. ನಿಮಗೆ ಮಂತ್ರ ಹೇಳಿ ಅರ್ಚನೆ ಮಾಡಲಿಕ್ಕಾಗಲಿಲ್ಲ ಅಂದರೆ ಕೈಯಲ್ಲಿ ಮಂತ್ರಾಕ್ಷತೆಯನ್ನು ಹಿಡ್ಕೊಂಡು ನೂರ ಎಂಟು ಬಾರಿ ಹೇಳಿ ಆನಂತರ ನೂರ ಎಂಟು ಬಾರಿ ಮಂತ್ರಾಕ್ಷತೆ ಅಥವಾ ಹೂಗಳನ್ನು ಹಾಕಬಹುದು. ಪ್ರತಿನಿತ್ಯ ಮಾಡ್ತಿದ್ರೆ ಅದು ಅಭ್ಯಾಸ ಆಗತ್ತೆ. ಮಂತ್ರದ ಮೂಲಕನೇ ನೀವು ಅಕ್ಷತೆಯನ್ನು ಪೂಜೆ ಮಾಡಬಹುದು. ಇದು ತುಂಬ ರಹಸ್ಯವಾದಂತಹ ಮಂತ್ರ ಮತ್ತು ತುಂಬ ಪ್ರಭಾವಶಾಲಿಯಾಗಿರ್ತಕ್ಕಂಥ ಮಂತ್ರ. ಇದನ್ನು ಹೊರಗಡೆ ಹೆಣ್ಣುಮಕ್ಳು ಹೊರಗಡೆ ಆದಾಗ ಹೇಳಬಾರ್ದು. ಐದು ದಿವಸ ನಾಲ್ಕು ದಿನ ಪೂರ್ಣ ಹೇಳಬಾರ್ದು, ಐದನೇ ದಿನ ಮಾಡ್ಕೊಳ್ಳೋಕ್ಕೆ ಅಡ್ಡಿ ಇಲ್ಲ. ನಂತರ ಬಚ್ಚಲ ಮನೆಗೆ ಹೋಗಿ ಬಂದಂತಹ ವಸ್ತ್ರಗಳ ಮೇಲೆ ಮಾಡಬಾರ್ದು. ಬಚ್ಚಲ ಮನೆಗೆ ಹೋಗಿ ಬಂದ ಬಂದ ನಂತರ ವಸ್ತ್ರಗಳನ್ನು ಬದಲಾಯಿಸಬೇಕಾಗತ್ತೆ.
ಕಾಫಿ, ನೀರು ಈ ರೀತಿಯಾದ ಪಾನೀಯಗಳನ್ನು ಕುಡಿದು ಮಾಡಬಾರ್ದು. ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಮಾಡಿದ್ರೆ ನಿಮಗೆ ಪೂರ್ಣ ಫಲ ಲಕ್ಷ್ಮೀನಾರಾಯಣರು ಅನುಗ್ರಹ ಮಾಡ್ತಾರೆ. ಇದು ನಿಜವಾದ ಕುಬೇರ ಯಂತ್ರ ಮತ್ತು ಲಕ್ಷ್ಮೀ ಯಂತ್ರ. ಈ ರೀತಿ ಮಂತ್ರಪೂರ್ವಕ ಹೃದಯನ್ಯಾಸ ಅಂಗನ್ಯಾಸ ಮಾಡಿ ಅನುಷ್ಠಾನಪೂರ್ವಕ ಮಾಡೋದ್ರಿಂದ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರ ಆಗತ್ತೆ. ಆದರೆ ನಿಷ್ಠೆಯಿಂದ ಮಾಡಬೇಕು. ಲಕ್ಷ್ಮೀದೇವಿಯ ಅರ್ಚನೆ ಆದ ನಂತರ ಕುಬೇರನಿಗೂ ಕೂಡ ಹನ್ನೊಂದು ಬಾರಿ ಅರ್ಚನೆಯನ್ನು ಮಾಡಬೇಕು. ಶ್ರೀ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಮ್ಮೆ ದೇಹಿ ದಾಪಯ ಸ್ವಾಹ. ಶ್ರೀಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ ಅಂತ ಈ ಎರಡು ಮಂತ್ರಗಳಿಂದ ನಾವು ಕುಬೇರನಿಗೆ ಪೂಜೆಯನ್ನು ಮಾಡಬೇಕು. ಕುಬೇರ ಮಹಾಲಕ್ಷ್ಮೀ ದೇವಿ ಮತ್ತು ನಾರಾಯಣರನ್ನು ನಮಸ್ಕಾರ ಮಾಡ್ತಾ ನಿಂತಿದ್ದಾನೆ ಅಂತ ಹೇಳಿ ನಾವು ಇಲ್ಲಿ ಅನುಸಂಧಾನ ಮಾಡ್ಕೊಳ್ಬೇಕು. ಇಲ್ಲಿ ಕುಬೇರನ ಸನ್ನಿಧಾನ, ಇಲ್ಲಿ ಲಕ್ಷ್ಮೀನಾರಾಯಣರ ಸನ್ನಿಧಾನ. ನಂತರ ನೈವೇದ್ಯವನ್ನು ಮಾಡಿ ಆರತಿ, ಮಂಗಳಾರತಿ ಅಥವಾ ಆರತಿಯನ್ನು ಮಾಡಿ ಸಮರ್ಪಣೆಯನ್ನು ಮಾಡಬೇಕು. ಕುಬೇರ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀನಾರಾಯಣ ಪ್ರಿಯತಾಂ ಪ್ರೀತೋ ವರದೋ ಭವತು ಶ್ರೀ ಕೃಷ್ಣ ಅರ್ಪಣ ಮಸ್ತು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಮೊದಲು ನೀವು ಜಪಕ್ಕೆ ಕೂತ್ಕೊಳ್ಳೋಕ್ಕೆ ಮುಂಚೆ ಆಚಮನವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಸಂಕಲ್ಪ ರೀತಿಯಾಗಿ ಪ್ರಾರ್ಥನೆಯನ್ನು, ನಿಮಗೇನು ಅವಶ್ಯಕತೆ ಇದೆ ಅದನ್ನು ಸಂಕಲ್ಪ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅನುಷ್ಠಾನವನ್ನು ಪ್ರಾರಂಭ ಮಾಡಿ. ನಂತರ ರಂಗೋಲಿ ಹಾಕಿ ಇಟ್ಕೊಂಡಿರ್ತೀರ, ಆನಂತರ ಪೂಜೆಯನ್ನು ಮಾಡಿ, ಆನಂತರ ಆ ಮಂತ್ರದಿಂದ ಅರ್ಚನೆಯನ್ನು ಮಾಡಿ ಸಮರ್ಪ ಕುಬೇರನ ಪೂಜೆಯನ್ನು ಮಾಡಿ ಆರತಿಯನ್ನು ಮಾಡಿ ಸಮರ್ಪಣೆಯನ್ನು ಮಾಡಬೇಕು. ಸಮರ್ಪಣೆಗೆ ಒಂದು ದರಣೆ ನೀರನ್ನು ಬಿಡಬೇಕು. ಹೀಗೆ ಭಕ್ತಿಯಿಂದ ಈ ಕುಬೇರ ಲಕ್ಷ್ಮಿ ಪೂಜೆಯನ್ನು ಯಾರು ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯಿಂದ ಧನಾಗಮನ ಆಗತ್ತೆ. ಅವರಿಗೆಲ್ಲ ರೀತಿಯಿಂದ ಸುಖ ಸಮೃದ್ಧಿಯಿಂದ ಮನೆಯಲ್ಲಿ ಯಾವುದೇ ಕೊರತೆ ಇಲ್ಲದೆ ಇರ್ತಾರೆ. ಈ ರೀತಿಯಾಗಿ ಕುಬೇರ ಲಕ್ಷ್ಮಿಯನ್ನು ಅನು ಅನುಷ್ಠಾನವನ್ನು ಮಾಡಬೇಕು. ಅಂದರೆ ನಾವು ಕುಬೇರ ಲಕ್ಷ್ಮೀದೇವಿಯನ್ನು ಪ್ರಾರ್ಥನೆ ಮಾಡಿದಾನೆ, ಲಕ್ಷ್ಮೀದೇವಿ ಅನುಗ್ರಹಿಸಿ ನಿನ್ನ ಸಮೇತ ನನ್ನ ಪೂಜೆಯನ್ನು ಮಾಡಿದವರಿಗೆ ಈ ರೀತಿಯಾದ ಸಂಪತ್ತನ್ನು ಕೊಡ್ತೀನಿ ಅಂತ ಹೇಳ್ತಿದ್ದಾಳೆ. ಈ ರೀತಿಯಾದಂತಹ ಅನುಷ್ಠಾನದಿಂದಲೇ ನಾವು ಈ ಜಪ ಎಲ್ ಮತ್ತು ಅಂಗನ್ಯಾಸ ಹೃದಯನ್ಯಾಸವನ್ನು ಮಾಡಿ ಅರ್ಚನೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಿಮಗೆ ಖಂಡಿತ ಫಲ ಸಿಕ್ಕೇ ಸಿಗತ್ತೆ. ಪ್ರತಿಯೊಬ್ಬರೂ ಮಾಡ್ಕೊಳ್ಳಿ. ಆಷಾಢ ಶುಕ್ರವಾರ ಇದೆ, ಶುಕ್ರವಾರದಿಂದ ಪ್ರಾರಂಭ ಮಾಡಿ. ಎಷ್ಟು ದಿನ ಮಾಡ್ತೀನಿ, ನಮ್ಮ ದುಡ್ಡು ದುಡ್ಡು ಹೋಗಿ ಎಲ್ಲೋ ಇದೆ ವಾಪಸ್ ಬರಲಿ ಅಂತ ಹೇಳಿ ಈ ರೀತಿ ಸಂಕಲ್ಪವನ್ನು ಕೂಡ ಮಾಡ್ಕೊಳ್ಬಹುದು. ನೀವು ಆಚೆ ಎಲ್ಲಾದರೂ ಹೋಗಿದ್ದಾಗ ಕೂಡ ಈ ರೀತಿ ರಂಗೋಲಿಯನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದು. ನೀವು ಸಂಕಲ್ಪ ಮಾಡಿ ಇಷ್ಟು ದಿನ ಮಾಡ್ತೀವಿ ಅಂತಂದಾಗ ಹೊರಗಡೆ ಆದಾಗ, ಕಡಿಗೆ ಆದಾಗ, ಅಂದರೆ ಆಚೆ ಮುಟ್ಟಾದಾಗ ಮಾತ್ರ ಇದನ್ನು ಮಾಡೋ ಹಾಗಿಲ್ಲ, ಮೈಲಿಗೆ ಬಂದರೆ ಮಾಡೋ ಹಾಗಿಲ್ಲ. ಆದರೆ ಬಾ ಬೇರೆ ಸಮಯದಲ್ಲಿ ನೀವೆಲ್ಲಾದರೂ ಹೋಗಿದ್ದಾಗ ಒಳ್ಳೆಯ ಜಾಗ ಜಾಗ ಅಲ್ಲಿ ಶುದ್ಧ ಇದೆ ಅಂತಂದರೆ ನೀವು ಅದನ್ನು ಮಾಡಲಿಕ್ಕೆ ಅಡ್ಡಿ ಇಲ್ಲ. ಯಾವುದೇ ವ್ರತ ಆಗಲಿ, ಈ ರಂಗೋಲಿಯನ್ನು ಹಾಕ್ಕೊಂಡು ವಿಗ್ರಹ ಇಲ್ಲ ಅಂದರೆ ಒಂದು ಅಡಿಕೆ ಬೆಟ್ಟ ಅಥವಾ ಬೆಲ್ಲ ಅಥವಾ ಒಂದು ಕಾಯಿನ್ ಇಟ್ಕೊಂಡು ನೀವು ಅದನ್ನು ಮಾಡ್ಕೊಳ್ಬಹುದು. ಅಲ್ಲೇ ಸಿಗ್ತಕ್ಕಂಥ ಹೂವು ಪುಷ್ಪಗಳಿಂದ ಪೂಜೆಯನ್ನು ಮಾಡ್ಕೊಳ್ಳಿಕ್ಕೆ ಅಡ್ಡಿ ಇಲ್ಲ. ಮಂತ್ರೋಚ್ಚಾರಣೆ ತುಂಬ ಮುಖ್ಯ. ಆ ಮಂತ್ರವನ್ನು ನೀವು ಹೇಳಿ ಅರ್ಚನೆ ಮಾಡ್ತಿರಲ್ಲ, ಅದು ತುಂಬ ಮುಖ್ಯವಾಗಿರುತ್ತೆ.